BJP ಕಡೆ ವಾಲ್ತಿದ್ದಾರಾ DCM DKShi? ಆ 3 ವಿಡಿಯೋ BJPಗೆ ಬಿಗ್ ಶಾಕ್. ಸಿಎಂ siddaramaiah ಸುಮ್ಮನಿರೋದಕ್ಕೆ? ಧರ್ಮಸ್ಥಳ ಪ್ರಕರಣದಲ್ಲಿ SIT ತನಿಖೆ ನಿಷ್ಪಕ್ಷಪಾತವಾಗಿ ನಡೆಯುತ್ತಾ ಅನ್ನೋ ಅನುಮಾನ ಶುರುವಾಗಿದೆ. ಏಕೆಂದ್ರೆ ಇತ್ತೀಚೆಗೆ DCM DK Shivakumar ಆಡ್ತಿರೋ ಮಾತುಗಳು ಅಂತ ಒಂದು ಅನುಮಾನವನ್ನ ಹುಟ್ಟುಹಾಕ್ತಿದೆ. ಅಷ್ಟೇ ಅಲ್ಲ, DKShi BJP ಪರ ವಾಲ್ತಿದ್ದಾರಾ ಅನ್ನೋ ಅನುಮಾನವೂ ಕಾಡ್ತಿದೆ. ಅದಕ್ಕೆ ಆ 3 ವಿಡಿಯೋಗಳು ಪುಷ್ಟಿ ನೀಡ್ತಾ ಇವೆ. DCM DK Shivakumar ಅವರ ನಡೆಯನ್ನ ಕಂಡು BJP ನಾಯಕರೇ ಶಾಕ್ ಆಗಿದ್ದಾರೆ. ಹಾಗಾದ್ರೆ ಇಷ್ಟೆಲ್ಲ ನಡೆಯುತ್ತಿದ್ರು ಸಿಎಂ siddaramaiah ಸುಮ್ಮನಿರೋದಕ್ಕೆ? ಏನಾಗ್ತಿದೆ ರಾಜ್ಯ congress ನಲ್ಲಿ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello Kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಧರ್ಮಸ್ಥಳದಲ್ಲಿ ಸೌಜನ್ಯ ಸೇರಿದಂತೆ ಅದೆಷ್ಟೋ ಹೆಣ್ಣು ಮಕ್ಕಳು ಅತ್ಯಾಚಾರ, ಅನಾಚಾರಕ್ಕೆ ಗುರಿಯಾಗಿ ನಿಗೂಢವಾಗಿ ಕೊಲೆಯಾಗಿದ್ದಾರೆ ಅನ್ನೋ ಆರೋಪಗಳಿವೆ. ಅದರಲ್ಲೂ ಸೌಜನ್ಯ ಪ್ರಕರಣಕ್ಕೆ 13 ವರ್ಷಗಳೇ ಉರುಳಿದ್ರು ಇನ್ನೂ ಜೀವಂತವಾಗಿದೆ. ಅದಕ್ಕೆ ಕಾರಣ ಮಾಜಿ RSS ಕಾರ್ಯಕರ್ತ ಮಹೇಶ್ ಶೆಟ್ಟಿ ತಿಮರೋಡಿ. ಆದ್ರೆ ಮೊನ್ನೆ ಇವರು BJP ಮುಖಂಡ BL Santosh ವಿರುದ್ಧ ಮಾನಹಾನಿಕರ ಹೇಳಿಕೆ ನೀಡಿದ್ದಾರೆ ಅನ್ನೋ ಆರೋಪ ಕೇಳಿ ಬಂದ ಕೂಡಲೇ ಇವರನ್ನ ಅರೆಸ್ಟ್ ಮಾಡಲಾಗಿದೆ. ಈ ಬಗ್ಗೆ DCM DK Shivakumar ಕೊಟ್ಟಿರೋ ಹೇಳಿಕೆ ಇದೀಗ ಭಾರಿ ಚರ್ಚೆಗೆ ಎಡೆಮಾಡಿಕೊಟ್ಟಿದೆ.
RSS ನಮ್ಮ ಇವರು national general secretary BL Santosh ಅವ್ರ ಬಗ್ಗೆ ಅವಹೇಳನಕಾರರು ಮಾತಾಡಿದರು. ನಾವು ತೀರ್ಮಾನ ಮಾಡಿದ್ದೀವಿ, ಒದ್ದು ಒಳಕ್ಕೆ ಹಾಕಬೇಕು, ಕಾನೂನು ಪ್ರಕಾರ ಕೈಗೊಳ್ಬೇಕು. ಆ ಥರ ಎಲ್ಲ ಹಂಗೆಲ್ಲ ಮಾತಾಡಬಾರ್ದು. ಯಾರೇ ಆಗಲಿ ಲೀಡ್ರು, ಏನು ದಾಖಲೆ ಇದೆ ಅವನ ಹತ್ರ? ಇವತ್ತು ಅವ್ನು ಮಾತಾಡ್ತಾಳೆ, ನಾನು ನಮ್ಮ ಮಾತಾಡ್ತೇನೆ. ಹಿಂದೆ ಚೀಫ್ ಮಿನಿಸ್ಟರ್ ಮಾತಾಡಿದ, ನಮಗೂ ಮಾತಾಡಿದ. Will not allow this. ಎಲ್ಲರಿಗೂ ಕೂಡ ಅವ್ರವ್ರ ಸ್ವಾಭಿಮಾನಕ್ಕೆ ಧಕ್ಕೆ ಬ politics ಮಾಡಲಿ, ಯಾರು ಬೇಕಾದರೆ ಆರೋಪಗಳು ಮಾಡಲಿ, ತಪ್ಪೇನಿಲ್ಲ. ಬಟ್ ಆಧಾರ ಇಟ್ಕೊಂಡು ಆರೋಪ ಮಾಡಬೇಕು.
ಕೇಳಿದ್ರಲ್ವಾ DCM DK Shivakumar ಹೇಳಿದ್ದನ್ನ. BJP ಮುಖಂಡ BL Santosh ಅವರ ವಿರುದ್ಧ ಮಾನಹಾನಿಕರ ಹೇಳಿಕೆ ನೀಡಿರುವವರನ್ನ ಒದ್ದು ಒಳಗೆ ಹಾಕಬೇಕು ಅಂತೇಳಿ ನಾವು ನಿರ್ಧಾರ ಮಾಡಿದ್ವಿ, ಯಾರ ಬಗ್ಗೆಯೂ ಹಾಗೆ ಮಾತನಾಡಬಾರದು ಅಂತ ಹೇಳಿದ್ದಾರೆ. DKShi ಅವರ ಈ ಅಭಿಪ್ರಾಯ ಸರಿಯಾಗಿದೆ. ಮತ್ತೊಬ್ಬರ ಬಗ್ಗೆ ಮಾನಹಾನಿಕರ ಹೇಳಿಕೆ ನೀಡುವ, ಘನತೆಗೆ ಧಕ್ಕೆ ತರುವ ಮಾತುಗಳನ್ನು ಆಡುವ ಹಕ್ಕು ಯಾರಿಗೂ ಇಲ್ಲ. ಆದ್ರೆ ಮಾನಹಾನಿಯಾಗುವುದು BJPಯವರಿಗೆ ಮಾತ್ರವೇ. congress ನಾಯಕರ ಬಗ್ಗೆ ಅಥವಾ ಪ್ರಗತಿಪರರು, ಬುದ್ಧಿಜೀವಿಗಳ ಬಗ್ಗೆ BJP ಸಂಘ ಪರಿವಾರ ಅಶ್ಲೀಲವಾಗಿ ನಿಂದಿಸುವಾಗಲೂ ಸರ್ಕಾರದವರಿಗೆ ಹೀಗೆ ಅನ್ನಿಸಬೇಕು. ಅಷ್ಟೇ ಯಾಕೆ, ದಶಕಗಳಿಂದ congress ನ ವರಿಷ್ಠ ನಾಯಕರಾದ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರನ್ನ BJP IT cell ಅತ್ಯಂತ ಹೀನಾಯವಾಗಿ, ಅಶ್ಲೀಲ, ಅವಾಚ್ಯವಾಗಿ ಟ್ರೋಲ್ ಮಾಡುತ್ತಿದೆ. ರಾಜ್ಯದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಕುಟುಂಬ, ಸಿಎಂ siddaramaiah, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನ BJP ಸೋಷಿಯಲ್ ಮೀಡಿಯಾ ಅದೆಷ್ಟು ಬಾರಿ ಮಾನಹಾನಿ ಮಾಡಿದೆ. ಆ ಎಲ್ಲ ಸಂದರ್ಭಗಳಲ್ಲಿ ಅಂತಹವರನ್ನ ಒದ್ದು ಒಳಗೆ ಹಾಕಿ ಅಂತೇಳಿ DCM DK Shivakumar ಅದ್ಯಾಕೆ ನಿರ್ದೇಶನ ನೀಡಲಿಲ್ಲ? ತಮ್ಮವರ ಮಾನಹಾನಿಯಾದಾಗ ಯಾಕೆ ಸುಮ್ಮನಿರುತ್ತಾರೆ ಮತ್ತು BL Santosh ಅವರ ಮಾನದ ಬಗ್ಗೆ ಮಾತ್ರ ಯಾಕೆ ಇಷ್ಟು ಕಾಳಜಿ ತೋರುತ್ತಾರೆ ಅನ್ನೋ ಪ್ರಶ್ನೆಗೆ DK Shivakumar ಅವರೇ ಉತ್ತರ ಕೊಡಬೇಕು. ನಿಮ್ಗೆ ಗೊತ್ತಿರಲಿ, ಸಿಎಂ siddaramaiah 24 ಕೊಲೆ ಮಾಡಿದ್ದಾರೆ ಎಂದಿದ್ದ ಶಾಸಕ ಹರೀಶ್ ಪೂಂಜಾರನ್ನ ಪೊಲೀಸರು ಈವರೆಗೆ ಬಂಧಿಸುವುದಿರಲಿ, ಅವರ ಬಗ್ಗೆ ಸ್ಪಷ್ಟನೆಯನ್ನು ಕೇಳಿಲ್ಲ. ಸಿಎಂ, ಡಿಸಿಎಂ, ಗೃಹ ಸಚಿವ ಯಾರೂ ಈ ಹೇಳಿಕೆಯನ್ನ ಗಂಭೀರವಾಗಿ ಪರಿಗಣಿಸಿಲ್ಲ. ಪ್ರಕರಣ ಕೋರ್ಟ್ನಲ್ಲಿದೆ, ಆರೋಪಿಗೆ ಶಿಕ್ಷೆ ನೀಡಬೇಕು ಎಂಬ ಉದ್ದೇಶ ಸರ್ಕಾರಕ್ಕೆ ಇದ್ದಂತಿಲ್ಲ.
ಸದನದಲ್ಲಿ ಪೂಂಜಾ ಹೇಳಿಕೆಯನ್ನ ತಿಮರೋಡಿಯವರ ಹೇಳಿಕೆ ಅಂತ ತಿರುಚಿ ನಂಬಿಸಿದಾಗ ತಕ್ಷಣ ಬಂಧಿಸಿ ಅಂತ ಹೇಳುವ ಗೃಹ ಸಚಿವರು ಆ ಹೇಳಿಕೆ ಶಾಸಕ ಹರೀಶ್ ಪೂಂಜಾ ಅವರದ್ದು ಎಂದು ಗೊತ್ತಾದ ಮೇಲೆ ತೆಪ್ಪಗಾಗಿದ್ದಾರೆ. ಇದು ಅಡ್ಜಸ್ಟ್ಮೆಂಟ್ ರಾಜಕಾರಣವ ಅನ್ನೋ ಗುಮಾನಿ ಎದ್ದಿದೆ. ಈ ಹಿಂದೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ವಿರುದ್ಧ ಪರಿಷತ್ನಲ್ಲಿ ಮಾನಹಾನಿಕರ ಪದ ಬಳಸಿದ್ದಾರೆ ಅನ್ನೋ ಆರೋಪವನ್ನ ಸಿಟಿ ರವಿ ಅವರ ಮೇಲೆ ಮಾಡಲಾಗಿತ್ತು. ಈ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಸೇರಿದಂತೆ ಸದನದಲ್ಲಿದ್ದ congress ನಾಯಕರೆಲ್ಲ ಕೇಳಿಸಿಕೊಂಡಿದ್ರು. ಹೀಗಿದ್ರು ಎಂಎಲ್ಸಿ ಸಿಟಿ ರವಿ ವಿರುದ್ಧ ಯಾವುದೇ ಕಾನೂನು ಕ್ರಮಕ್ಕೆ ರಾಜ್ಯ congress ಸರ್ಕಾರ ಮುಂದಾಗಿಲ್ಲ. ಪ್ರಕರಣದ ತನಿಖೆಗೆ ಕೋರ್ಟ್ ಸ್ಟೇ ನೀಡಿದೆ. ಆದ್ರೆ ಇದುವರೆಗೂ ಸ್ಟೇ ತೆರವಿಗೆ ಪ್ರಯತ್ನಿಸಿಲ್ಲ. ಕಲಬುರಗಿಯ ಜಿಲ್ಲಾಧಿಕಾರಿ ಫೌಜಿಯಾ ತರನ್ನುಮ್ ಪಾಕಿಸ್ತಾನದವರು ಅಂತ ಹೇಳಿ ಅವಮಾನಿಸಿದ್ದ BJP ಎಂಎಲ್ಸಿ ಎನ್ ರವಿಕುಮಾರ್ ಬಂಧನವಾಗಲಿಲ್ಲ. ಈ ಪ್ರಕರಣದಲ್ಲಿ ಜಾಮೀನು ಪಡೆದ ರವಿಕುಮಾರ್ ಒಂದೇ ತಿಂಗಳಲ್ಲಿ ಮತ್ತೊಬ್ಬ ಮಹಿಳಾ ಅಧಿಕಾರಿಯನ್ನ ಅವಮಾನಿಸಿದ್ರು. ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಡಾಕ್ಟರ್ ಶಾಲಿನಿ ರಜನೀಶ್ ಅವರು ಹಗಲು ಸಿಎಂಗೆ, ರಾತ್ರಿ ಸರ್ಕಾರಕ್ಕೆ ಕೆಲಸ ಮಾಡ್ತಾರೆ ಅಂತೇಳಿ ಮಹಿಳೆಯ ಘನತೆಗೆ ಧಕ್ಕೆ ತರುವ ಹೇಳಿಕೆ ನೀಡಿದ್ರು. ವಿಧಾನಸೌಧ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿತ್ತು. ಆ ಪ್ರಕರಣದಲ್ಲೂ ಸರ್ಕಾರ ಉದಾಸೀನ ತೋರಿಸಿರುವುದು ಸ್ಪಷ್ಟವಾಗಿದೆ. ಆದ್ರೀಗ ಖಾಸಗಿ ವ್ಯಕ್ತಿಯೊಬ್ಬರು ಆರ್ಎಸ್ಎಸ್ ಮುಖಂಡನ ವಿರುದ್ಧ ಮಾನಹಾನಿಕರ ಹೇಳಿಕೆ ನೀಡಿದ ಪ್ರಕರಣದಲ್ಲಿ 3 ದಿನದೊಳಗೆ ಬಂಧಿಸಿರುವುದು congress ಯಾರ ಪರ ಎಂಬ ಚರ್ಚೆಗೆ ಕಾರಣವಾಗಿದೆ. congress ಸರ್ಕಾರಕ್ಕೆ BJP ಮುಖಂಡನ ಮೇಲೆ ಅಷ್ಟೊಂದು ಪ್ರೀತಿ ಯಾಕೆ ಅನ್ನೋ ಪ್ರಶ್ನೆ ಕೂಡ ಮೂಡಿದೆ. ಧರ್ಮಸ್ಥಳದ ವಿರುದ್ಧ ಹಲವು ದೂರುಗಳು ಎಸ್ಐಟಿಯಲ್ಲಿ ದಾಖಲಾಗುತ್ತಿರುವುದು, ತನಿಖೆ ಸರಿಯಾದ ಹಾದಿಯಲ್ಲಿ ಸಾಗುತ್ತಿರುವುದು ಹಲವರ ನಿದ್ದೆಗೆಡಿಸಿದೆ. BJP ಸಂಘ ಪರಿವಾರ ಧರ್ಮಸ್ಥಳ ಪರವಾಗಿ ನಿಂತು ತನಿಖೆಯನ್ನು ಸ್ಥಗಿತಗೊಳಿಸುವ ಹುನ್ನಾರ ನಡೆಸಿದೆ. ಅವರ ಬಲಿಗೆ congress ನ ಕೆಲವರು ಬಿದ್ದಿದ್ದಾರೆ. DK Shivakumar, ಬೇಳೂರು ಗೋಪಾಲಕೃಷ್ಣ ಮುಂತಾದವರು ಸರ್ಕಾರದ ಭಾಗವಾಗಿದ್ದು ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ನಡೆಯುತ್ತಿದೆ ಅಂತ ಹೇಳುತ್ತಿರೋದನ್ನ ನೋಡಿದ್ರೆ ಇವರಿಗೆ ಎಸ್ಐಟಿ ತನಿಖೆ ನಡೆಯೋದು, ಸತ್ಯ ಹೊರಬರೋದು ಬೇಕಿಲ್ಲ ಎಂದೇ ಹೇಳಬೇಕಾಗುತ್ತೆ.
ಯಾರದೇ ಆಗಲಿ ತೇಜೋವಧೆ ಮಾಡೋದು ವರ್ಷಾನುಗಟ್ಲೆಯಿಂದ, ನೂರಾರು ವರ್ಷ, ಸಾವಿರಾರು ವರ್ಷದಿಂದ ಬಂದಂತ ಪರಂಪರೆನ ಹಾಳು ಮಾಡೋಕೆ ಹೊರಟಿರುವಂಥದ್ದು ಒಂದಿದೆ. ಬಟ್ ಅದೇನಾಯ್ತು ಅಂತಂದ್ರೆ, ಕೋರ್ಟಲ್ಲಿ ಹೋಗಿ ಅವನ ಯಾರೋ ಒಬ್ಬ ಸ್ಟೇಟ್ಮೆಂಟ್ ಕೊಟ್ಟು, ಅವನ ಯಾರೋ ಮುಸುಕುದಾರಿ, ನಾವೆಲ್ಲ ಹೇಳಿದೀವಿ. ನಾವಂತೂ ಫಸ್ಟ್ ಯಾರು ತಪ್ಪಿಸ್ತು ಈ ತರ ಮಿಸ್ಗೈಡ್ ಮಾಡ್ತಾ ಇದಾರೆ, ಅಪಪ್ರಚಾರ ಮಾಡ್ತಾರೆ, ಷಡ್ಯಂತ್ರ ಎಲ್ಲ ಡೀಪಾಗಿ ಹೋಗಿ ಕಾನೂನು ರೀತಿ ಕ್ರಮ ಕೈಗೊಳ್ಬೇಕು ಅಂತ ಹೇಳಿದ್ವಿ.
ಒಂದು ಕಡೆ ಸಿಎಂ siddaramaiah ಆರ್ಎಸ್ಎಸ್ ವಿರುದ್ಧ ಸಾರ್ವಜನಿಕ ಸಭೆಗಳಲ್ಲಿ ಹೇಳಿಕೆ ನೀಡುತ್ತಾರೆ. ರಾಹುಲ್ ಗಾಂಧಿ ಆರ್ಎಸ್ಎಸ್ ವಿರುದ್ಧ ರಣಕಹಳೆ ಮೊಳಗಿಸಿದ್ದಾರೆ. ಬಿಕೆ ಹರಿಪ್ರಸಾದ್, ಪ್ರಿಯಾಂಕ್ ಖರ್ಗೆ ಅಂತವರೆಲ್ಲ ಆರ್ಎಸ್ಎಸ್ ಸಂಘ ಪರಿವಾರವನ್ನ ಅವಕಾಶ ಸಿಕ್ಕಾಗ್ಲೆಲ್ಲ ಟೀಕಿಸುತ್ತಾರೆ. ಆದ್ರೆ ಜವಾಬ್ದಾರಿಯುತ ಸ್ಥಾನದಲ್ಲಿರುವ DCM DK Shivakumar, ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಸಂಘಿಗಳಂತೆ ಹೇಳಿಕೆ ನೀಡುವುದು, ವೀರೇಂದ್ರ ಹೆಗ್ಗಡೆ ಪೇಜಾವರ ಸ್ವಾಮಿಗಳ ಕಾಲಿಗೆ ಬೀಳೋದು, ಮಠದ ಸ್ವಾಮಿಗಳು ಇವರ ಮನೆಗಳಿಗೆ ಭೇಟಿ ನೀಡೋದು ಮುಂತಾದ ನಡವಳಿಕೆಗಳು ಪಕ್ಷದ ಸಿದ್ಧಾಂತಕ್ಕೆ ವ್ಯತಿರಿಕ್ತವಾಗಿವೆ. ಇದು ಕೋಮುವಾದಿ BJPಯನ್ನ ಅಧಿಕಾರದಿಂದ ದೂರವಿಡಬೇಕು ಎಂಬ ಕಾರಣಕ್ಕೆ congress ಜೊತೆಗೆ ನಿಂತ ಅಲ್ಪಸಂಖ್ಯಾತರು, ಪ್ರಗತಿಪರ ಸಂಘಟನೆಗಳಿಗೆ ಭ್ರಮ ನಿರಸನ ಮೂಡಿಸಿದೆ. ಇದೆಲ್ಲದರ ನಡುವೆ ಗುರುವಾರ DCM DK Shivakumar ವಿಧಾನಸಭಾ ಅಧಿವೇಶನದಲ್ಲಿ ಆರ್ಎಸ್ಎಸ್ ಪ್ರಾರ್ಥನಾ ಗೀತೆಯನ್ನ ಹಾಡಿ ಎಲ್ಲರ ಗಮನ ಸೆಳೆದಿದ್ದಾರೆ. ವಿಧಾನಸಭೆಯಲ್ಲಿ ಮಾತನಾಡ್ತಾ ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ಗೀತೆಯನ್ನ ಪಠಿಸಿದ್ದಾರೆ. ವಿಧಾನಸಭೆಯಲ್ಲಿ ಗುರುವಾರ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಅವರು DCM DK Shivakumar ಅವರು ಈ ಹಿಂದೆ RSS ಸಮವಸ್ತ್ರ ಧರಿಸಿದ್ರು ಅಂತ ಹೇಳಿದಾಗ DK Shivakumar ಅವರು ನನಗೂ RSS ಬಗ್ಗೆ ಗೊತ್ತು ಅಂತ ಹೇಳಿದ್ರು.
ನಿಮ್ ಗರಡಿಲ್ ಬೆಳಿಲಿಲ್ಲ ಅಂತಂದ್ರೆ ನಾನು ಈ ಪರಮೇಶ್ವರ್ ಗರಡಿಲ್ಲ ಬೆಳೆದಿದ್ದೀನಿ ನಾನು ಸ್ವಲ್ಪ.
ಇಲ್ಲ, RSS ಚಡ್ಡಿ ಹಾಕಿದ್ದೀನಿ ಅಂದ್ರಲ್ಲ ಒಂದ್ಸರಿ.
ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ತ್ವಯಾ ಹಿಂದೂ ಭೂಮಿ ಸುಗಂ ವರ್ಧಿತೋಹಂ
ಅಧ್ಯಕ್ಷರೇ. ಕೇಳಿಸ್ಕೊಂಡ್ರ?
ಮಹಾಮಂಗಲೆ. ನಾನು ಅವೆಲ್ಲ I don't want to tell anything.
ಆಮೇಲೆ ಮತ್ತೆ ಕಡತದಿಂದ ತೆಗೆದಾಕಿಸ್ಬೇಡ್ರಿ.
ಈ ಚರ್ಚೆ ಬೇಡ ಅದನ್ನ.
ಹೀಗೆ DCM DK Shivakumar ವಿಧಾನಸಭೆಯಲ್ಲಿ RSS ಪ್ರಾರ್ಥನಾ ಗೀತೆಯನ್ನ ಹಾಡುತ್ತಿದ್ದಂತೆ ಈ ವಿಡಿಯೋ ಫುಲ್ ವೈರಲ್ ಆಗಿತ್ತು. DKShi BJP ಹಾಗೂ RSS ಜೊತೆ ಕೈಜೋಡಿಸುವ ಸುಳಿವು ಕೊಟ್ರ ಅನ್ನೋ ಚರ್ಚೆ ಕೂಡ ದೊಡ್ಡ ಮಟ್ಟದಲ್ಲಿ ನಡೆಯುತ್ತಿದೆ. ಈ ಬಗ್ಗೆ ರಿಯಾಕ್ಟ್ ಮಾಡಿರೋ DCM DK Shivakumar, ನಾನು ಅಪ್ಪಟ ಕಾಂಗ್ರೆಸ್ಸಿಗ, ಹುಟ್ಟಿನಿಂದ ಕಾಂಗ್ರೆಸ್ಸಿಗ, ಜೀವ ಇರೋ ತನಕವೂ ಕಾಂಗ್ರೆಸ್ಸಿಗನಾಗಿಯೇ ಇರುತ್ತೇನೆ. ನನ್ನ ಜೀವ, ನನ್ನ ರಕ್ತ ಎಲ್ಲವೂ Congress. ನಾನೀಗ ಪಕ್ಷವನ್ನ ಮುನ್ನಡೆಸುತ್ತಿದ್ದೇನೆ, ಅದಕ್ಕೆ ಆಧಾರ ಸ್ತಂಭವಾಗಿ ನಿಲ್ಲುತ್ತೇನೆ ಅಂತ ಹೇಳುತ್ತಿದ್ದಾರೆ.
I am a born Congressman. My blood, my life, everything is there. But I have made a research on all political parties. I have made a big research on all political parties. I know how RSS is building institutions in Karnataka. I, being a leader, I made research. They are acquiring every schools in every district, taluk headquarters, investing lot of money. They are trying to preach children. So as a leader, I should know who are my opponents and who are my friends.
ಅದೇನೇ ಇರಲಿ, ಇತ್ತೀಚಿನ DCM DK Shivakumar ಅವರ ಹೇಳಿಕೆಗಳು RSS ಮತ್ತು BJPಗೆ ಹತ್ತಿರವಾಗುತ್ತಿವೆ. DCM DK Shivakumar soft ಹಿಂದುತ್ವದ ನಡೆ ಮತ್ತು BJP ಮುಖಂಡ BL Santosh ಅವರ ಪರ ಬ್ಯಾಟಿಂಗ್ ಮಾಡಿರೋದನ್ನು ನೋಡಿ BJP ನಾಯಕರೇ ಶಾಕ್ ಆಗಿದ್ದಾರೆ. ಇತ್ತ ರಾಜ್ಯ ಕಾಂಗ್ರೆಸ್ನಲ್ಲೂ ಸಿದ್ದು ಬಣ DKShi ಹೇಳಿಕೆಗಳನ್ನು ಅತ್ಯಂತ ಸೂಕ್ಷ್ಮವಾಗಿ ಗಮನಿಸುತ್ತಿದೆ. ಅವಕಾಶ ಸಿಕ್ಕಿದ್ರೆ congress ಹೈಕಮಾಂಡ್ಗೆ DKShi ವಿರುದ್ಧ ಹಾಕಿಕೊಡೋದಕ್ಕೆ ಕಾದು ಕೂತಿದೆ. ಹಾಗಾದ್ರೆ ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಶವಗಳನ್ನು ಹೂತಿಡಲಾಗಿದೆ ಅನ್ನೋ ಆರೋಪದ ಮೇಲೆ ನಡೆಯುತ್ತಿರುವ SIT ತನಿಖೆ ನಿಷ್ಪಕ್ಷಪಾತವಾಗಿ ನಡೆಯುತ್ತಾ? congress ನಾಯಕರ ನಡವಳಿಕೆಗಳ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.